ಶಬರಿ ದೇವಸ್ಥಾನದಲ್ಲಿ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ರಾಮದುರ್ಗ ವತಿಯಿಂದ 2008ನೆಯ ಮದ್ಯವರ್ಜನ ಶಿಬಿರ. ದುಶ್ಚಟದಿಂದ ಮುಕ್ತರಾಗಿ ದೇಶವನ್ನು ಬಲಿಷ್ಠವನ್ನಾಗಿಸಿ ಎಂದು ರಾಮದುರ್ಗ ತಾಲೂಕಾ ಆರೋಗ್ಯಾಧಿಕಾರಿ ನವೀನ ನಿಜಗುಲಿ ಸಲಹೆ ನೀಡಿದರು. ಅವರು ಶನಿವಾರ ರಾಮದುರ್ಗ ತಾಲೂಕಿನ ಶಬರಿ ದೇವಸ್ಥಾನದ ಹತ್ತಿರದ ಕಲ್ಯಾಣ ಮಂಟಪದಲ್ಲಿ ಏರ್ಪಡಿಸಿದ್ದ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ರಾಮದುರ್ಗ ಇವರ ವತಿಯಿಂದ 2008ನೆಯ ಮದ್ಯವರ್ಜನ ಶಿಬಿರದ ಮುಖ್ಯ ಅತಿಥಿಗಳಾಗಿ ಮಾತನಾಡಿದರು. ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಬೆಳಗಾವಿಯ ಜಿಲ್ಲಾ ನಿರ್ದೇಶಕ HR Lavakumar ಮಾತನಾಡಿ, ಆರ್ಥಿಕವಾಗಿ ಎಷ್ಟೇ ಸದೃಢವಾಗಿದ್ದರೂ, ಹಣ ಗಳಿಸಿದರೂ ಸಹ ಈ ದುಶ್ಚಟವಿದ್ದರೆ ಮನಸ್ಸಿಗೆ ಸಮಾಧಾನ ಇರುವುದಿಲ್ಲ. ಅದಕ್ಕೆ ಶಿಬಿರಾರ್ಥಿಗಳು ದುಶ್ಚಟದಿಂದ ದೂರವಿರಿ ಎಂದು ಕರೆ ನೀಡಿದರು. ಇನ್ನು ಶಿವಪೇಟೆ ಗ್ರಾಮದ ಶಂಕರಲಿಂಗ ಆಧ್ಯಾತ್ಮ ಆಶ್ರಮದ ಕಾಡಸಿದ್ದೇಶ್ವರ ಕೊಣ್ಣೂರು ಮಾತನಾಡಿ, ಇಂತಹ ಕಾರ್ಯದಲ್ಲಿ ಪಾಲ್ಗೊಂಡು ತಾವು ಮನಸ್ಸನ್ನು ಪರಿವರ್ತನೆ ಮಾಡಿಕೊಂಡರೆ ತಾವು ಮುಂದೆ ದೇವ ಮಾನವರಾಗುತ್ತೀರಿ ಎಂದು ಆಶಿಸಿದರು. ಇನ್ನು ನ್ಯಾಯವಾದಿಗಳಾದ RG Vajjarmatti ಮಾತನಾಡಿ, ದುಶ್ಚಟದಿಂದ ತಮ್ಮ ಕುಟುಂಬವನ್ನು ಹಾಳು ಮಾಡಿಕೊಳ್ಳಬೇಡಿ, ತಾವು ನವಜೀವನದತ್ತ ಪಾದಾರ್ಪಣೆ ಮಾಡುತ್ತಿರುವುದು ಹರ್ಷ ತಂದಿದೆ ಎಂದು ಹೇಳಿದರು. ಇನ್ನು ಸಂಗಳ ಶ್ರೀ ಶಿವಾನಂದ ಮಠದ ಚಿದ್ರೂಪಾನಂದ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡುತ್ತಾ, ಇರುವೆ 84 ಲಕ್ಷ ಜೀವರಾಶಿಯಲ್ಲಿ ಮಾನವ ಜನ್ಮ ಸರ್ವಶ್ರೇಷ್ಠ. ಅದನ್ನು ನಾವು ಸದುಪಯೋಗ ಪಡಿಸಿಕೊಳ್ಳದಿದ್ದರೆ ನಾವು ದುರ್ದೈವಿಗಳೆಂದು ಹೇಳಿದರು. ಇನ್ನು ಶಂಕರಯ್ಯ ಸ್ವಾಮೀಜಿ ಹಿರೇಮಠ ಆಶೀರ್ವಚನ ನೀಡಿದರು. ನಿತ್ಯಾನಮಣದ ಶಿರೋಳ್ ಸುರೇಬಾನ್ ಪೊಲೀಸ್ ಠಾಣೆಯ PSI SH Pawar, Ashok Kulgod ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬಿಬಿ ಮದಕಟ್ಟಿ ವಹಿಸಿದ್ರು. ವೇದಿಕೆಯ ಮೇಲೆ ಫಕೀರವ್ವ ಬೆನ್ನಿ, LS Palled, Tirkappa Padagar, Sanganagouda Patil, MS Itagi Hiremath ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ 80 ಜನ ಶಿಬಿರಾರ್ಥಿಗಳು ಪಾಲ್ಗೊಂಡಿದ್ದಾರೆಂದು ತಿಳಿದುಬಂದಿದೆ. ರಾಮದುರ್ಗ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಯೋಜನಾಧಿಕಾರಿ ಸಚಿನ್ ಸ್ವಾಗತಿಸಿದರು. DA Shirur ವಂದಿಸಿದರು. ಸುದ್ದಿ 108 news 24x7, Ramdurg.
ಆಗ್ಲೇ ಅವ್ರು ಕುಡಿಯಾಕ ಸ್ಟಾರ್ಟ್ ಮಾಡ್ತಾರೆ. ಮನೆಯವ್ರ ಮಾತು ಕೇಳಂಗಿಲ್ಲ, ಹೊರಗಿನವ್ರ ಮಾತು ಕೇಳಂಗಿಲ್ಲ, ಯಾರ ಮಾತು ಕೇಳಂಗಿಲ್ಲ. ಅದು ಬರ್ಬರ್ತ ಏನಾಗತ್ತಂದ್ರ, ಫಸ್ಟಿಗೆ ಏನೋ ಅವರು ಮಜಾ ಮಾಡಕ್ ಕುಡಿತಿರ್ತಾರ. ಆಮೇಲೆ ಅವ್ರಿಗೆ ಬಿಡಬೇಕಂದ್ರೆ ಬಿಡಕ್ಕಾಗಂಗಿಲ್ಲ. ಆ ರೀತಿ ಅವ್ರಿಗೆ ಏನಾಗತ್ತಂದ್ರ, ಅವ್ರಿಗೆ ಲಾಸ್ಟಿಗೆ ನಿದ್ದೆ ಬರಕ್ ಆಗಂಗಿಲ್ಲ. ಅದನ್ನ ಕುಡಿಯೋದ್ರಿಂದ ನಿದ್ದೆ ಬರಂಗಿಲ್ಲ ಅವ್ರಿಗೆ. ಆ ಸ್ಟೇಜಿಗೆ ಹೋದ್ಮೇಲೆ ಅವರು ಅದನ್ನ ಹಿಡಿತಕ್ಕೆ ಒಳಗಾಗ್ಬಿಟ್ರಂದ್ರ ಅವ್ರನ್ನ ಹೊಳ್ಳಿ ವಾಪಸ್ ಕರ್ಕೊಂಡ್ ಬರೋದು ಅಷ್ಟ ಸಾಧ್ಯ ಏನೋ ಅಸಾಧ್ಯದ ಮಾತಂತಂದ್ರೂ ಹೇಳಕ್ ತಪ್ಪಾಗಂಗಿಲ್ಲ. ಈಗ ಅದರಿಂದ ಹಲವಾರು ಕೇಂದ್ರಗಳು ಉಟ್ಕೊಂಡವು. ಯಾವುದು ಮದ್ಯವರ್ಜನ ಶಿಬಿರವನ್ನ ನಡೆಸಿಕೊಡಕ್ಕೆ, ಆಮೇಲೆ ಈ ನಾವು ಅಡಿಕ್ಷನ್ ಆಗಿರ್ತೀವಿ, ಡಿ ಅಡಿಕ್ಷನ್ ಸೆಂಟರ್ ಅಂತೇಳಿ ಪ್ರೈವೇಟ್ನವ್ರು ಮಾಡ್ತಾರೆ, ಡಿ ಅಡಿಕ್ಷನ್ ಸೆಂಟರ್ ಅಂತೇಳಿ. ಅವು ಬಹಳಷ್ಟು ಡಿ ಅಡಿಕ್ಷನ್ ಸೆಂಟರ್ಗಳಾಗ್ಯಾವ. ನಾ ಹೇಳ್ತಾ ಇರೋದು ಕೇವಲ ಸಾರಾಯಿ ಬಗ್ಗೆ ಅಷ್ಟೇ ಅಂತಲ್ಲ, ನಮ್ಮ ಈ ಗಾಂಜಾ ಆಗ್ಲಿ, ಗುಟ್ಕಾ ಆಗ್ಲಿ, ಅದರಿಂದ ದೇಹ ಹಾಳಾಕತ್ ಹೊರತು ಮನಸ್ಸಿಗೆ ಏನಾಗಂಗಿಲ್ಲ. ಈ ಒಂದ್ ಎರಡು ದಿವಸ ನಿಮ್ಗೆ ಆರಾಮ ಅನಿಸುತ್ತೆ, ಬಟ್ ಬರ್ಬರ್ತಾ ಬರ್ಬರ್ತಾ ಈಗ ಡ್ರಿಂಕ್ಸ್ ಮಾಡೋದ್ರಿಂದ ನೋಡ್ಬೋದು, ಲಿವರ್ ಸಮಸ್ಯೆ, ಕಿಡ್ನಿ ಸಮಸ್ಯೆ, ಮಾನಸಿಕ ಸಮಸ್ಯೆ. ಮಾನಸಿಕ ಸಮಸ್ಯೆ ಐತಂತ ಕುಡಿತಾರ, ಬಟ್ ಆದ್ರೆ ಇನ್ನಷ್ಟು ಮಾನಸಿಕ ಸಮಸ್ಯೆಗೆ ಒಳಗಾಗ್ತಾರ ಅಂತ ಅವ್ರಿಗೆ ಗೊತ್ತಿಲ್ಲ. ಈ ಕುಡಿಯೋದ್ರಿಂದ ಅವ್ರಿಗೆ ಅವರ ಸ್ಥಿತಿ ಗೊತ್ತಾಗಂಗಿಲ್ಲ. ಆ ಸ್ಥಿತಿ ಹಂಗೆ ಇರ್ತೈತಿ. ಅವರ ದೇಹದ ಸ್ಥಿತಿ ಹಾಳಾಗತ್ತಷ್ಟ ಹೊರತು ಅವರ ಮನಸ್ಸಿನ ಸ್ಥಿತಿ, ಆರ್ಥಿಕ ಸ್ಥಿತಿ ಅದನ್ನ ಮರಿಬೇಕಂತ ಕುಡಿತಾರ. ಆದ್ರೆ ಹೊಳೆ ಅದು ಸುಧಾರಣೆ ಆಗಂಗಿಲ್ಲ, ಬಟ್ ದೇಹದ ಸ್ಥಿತಿ ಹಾಳಾಗತ್ತೆ. ಆದ್ರಿಂದ ಏನು ಸಮಸ್ಯೆ ಅದಾವಲ್ಲ, ಆ ಸಮಸ್ಯೆಗಳನ್ನ ಬಗೆಹರಿಸ್ಕೊಳಕ ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡಬೇಕು ಹೊರತು ಅದನ್ನ ಮರೆಯಲಿಕ್ಕಾಗಿ ನಾ ಕುಡಿತೀನಿ ಅನ್ನೋದು ಸುಳ್ಳು ಮಾತು. ಅದನ್ನ ನಾನು ಕುಡಿದು ಮರಿತೀನಿ, ನಾ ಅದನ್ನ ಕುಡಿಲಾಕ ಮರಿತೀನಿ, ಸಾಧ್ಯ ಇಲ್ಲ. ನಿಮ್ಗೆ ಏನ್ ಸಮಸ್ಯೆ ಅದಾವು ನಾಲ್ಕು ಜನ ಜೊತೆ ಮಾತಾಡ್ಕೊಡ್ರಿ. ನಿಮ್ಗೆ ಏನ್ ಸಮಸ್ಯೆ ಅದಾವಲ್ಲ ಅದನ್ನ ಬಗೆಹರಿಸ್ಕೊಡ್ರಿ. ಬರೀ ಕುಡಿದ್ರಿಂದ ಸಮಸ್ಯೆ ಬಗೆಹರಿದಾಗಿತ್ತಂದ್ರೆ ಎಲ್ಲಾರು ಕುಡ್ದಕ್ಕ ಒಳಗಾಗ್ತಿದ್ರು, ಕುಡಿಯೋರ ಮುಂದೆ ಹೋಗ್ತಿದ್ರು. ಈಗ 100ರೊಳಗ 99 ಜನ ಕುಡ್ದಾರ ಸಕ್ಸಸ್ ಆಗಿರ್ತಾರೆ ಅಂತ ನಾವು ಕುಡಿ ಅಂತ ಹೇಳ್ತೀವಿ. ಕುಡ್ದವ್ರು ಯಾರು ಸಕ್ಸಸ್ ಆಗಂಗಿಲ್ಲ. ಅದ್ರ ಏನೋ ಹಿಡಿತಕ್ಕೊಳಗಾದ್ರೆ ನಾವು.
ಜಂತೂನಾಂ ನರಜನ್ಮ ದುರ್ಲಭ. ಇರಿಬಿ 84 ಲಕ್ಷ ಜೀವರಾಶಿಗಳಲ್ಲಿ ಮನುಷ್ಯ ಜನ್ಮ ಅನ್ನೋದು ಬಹಳ ದುರ್ಲಭ. ಅಂತ ಮಾನವ ಶರೀರವನ್ನು ಕೊಟ್ಟುಕೊಂಡು ಬಂದಾಗ ಈ ಮನುಷ್ಯ ಶರೀರವನ್ನು ಯಾವುದಕ್ಕೆ ಬಳಸ್ಕೋಬೇಕಾಗಿತ್ತು ಅದಕ್ಕೆ ಬಳಸದೇ ಇದ್ದಾಗ ನಮ್ಮಂಥ ದುರ್ದೈವಿಗಳೇ ಯಾರಿಲ್ಲ ಅಂತ ಈ ಸಂದರ್ಭದಲ್ಲಿ ಅನ್ಬೇಕಾಗ್ತದೆ. ಇವತ್ತು ನಾವು ಏನೆಲ್ಲ ಕಳೆದುಕೊಂಡ್ರೂ ಕೂಡ ಮನುಷ್ಯನು ಜೀವನದಲ್ಲಿ ಹೊಳ್ಳಿ ಪಡೆದುಕೊಳ್ಳಾಕ ಬರ್ತದ. ಆದ್ರೆ ಈ ಮನುಷ್ಯ ಶರೀರವನ್ನು ನಾವು ವಿಷಯಾದಿಗಳಿಗಾಗಿ ಕಳೆದೀವಿ ಅಂತಂದ್ರ ಹೊಳ್ಳಿ ಪಡ್ಕೊಳಕ್ ಬರ್ತದನ ಅಂತಂದು ಹೇಳಿದ್ರ ಬರುದಲ್ಲ ಅಂತ ಹೇಳ್ಕೊಂಡು ಬರ್ತಾರ. ಏನು ಅಂತ ಕೇಳಿದ್ರೆ ಹೇಳ್ತಾರ ಅವರು, ಪುನರ್ವಿತ್ತಂ ಪುನರ್ಮಿತ್ರಂ ಪುನರ್ ಮಹಿ ಪುನರ್ಭಾರ್ಯ ಸರ್ವಂ ಪುನರ್ಲಭ್ಯ ನ ಶರೀರಂ ಪುನಃ ಪುನಃ.
ಹೋರಾಡ್ತಾ ಜಗಳ ಮಾಡ್ತಾ ಇದ್ರು. ಆದ್ರೆ ಇವತ್ತೇನಾಗಿದೆ ಅಂತಂದ್ರೆ ಎಲ್ಲರೂ ಕೂಡ ವೇದಿಕೆಯಲ್ಲಿ ಕುಳಿತುಕೊಳ್ಳುವಂತ ಯೋಗ್ಯತೆಯನ್ನ ಇವರು ಪಡ್ಕೊಂಡಿದ್ದಾರೆ. ದೊಡ್ಡ ವೇದಿಕೆಯಲ್ಲಿ ಕುಳಿತುಕೊಳ್ಳುವಂತ ಯೋಗ್ಯತೆಯನ್ನು ಇವರು ಪಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಇವರು ಆ ಮಂಜುನಾಥ ಸ್ವಾಮಿ ಅನುಗ್ರಹದಿಂದ ಶಿಬಿರದಲ್ಲಿ.